ಕಾಮವು ಜೈಲ ಉಸಿರು ಜೈಲ, ಕಾಮವು ಜೈಲ ಉಸಿರು ಜೈಲ, ಭಗತೈ ರಿಕ್ಷಾವಾಲ ಅಂಗ ವಾಟ ಮಾಜಿ ಭಗತೈ ರಿಕ್ಷಾವಾಲ, ಭಗತೈ ರಿಕ್ಷಾವಾಲ ಅಂಗ ವಾಟ ಮಾಜಿ ಭಗತೈ ರಿಕ್ಷಾವಾಲ. अजून पुटाದ ಹೊತ್ತಿ ಜಮೈನ ಸಾಯಬು ಮಾಜ ನವರ್ಗಲು ಮಾಜ, सांगू कुडाला बोलू कुडाला, सांगू कुडाला बोलू कुडाला, बघतई रिक्षावाला अंग वाट माझी बघतई रिक्षावाला, बघतई रिक्षावाला अंग वाट माझी बघतई रिक्षावाला. ಛೇ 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 ಛೇ, ಸ್ವಲ್ಪರಾಗ ಮಿಸ್ ಆತಲ್ರಿ ಬಸ್. ಗಡಾನ ಹೋಗಿ ಹುಬ್ಳಿಗೆ ಹೋಗಿ ಹೂ ತೊಗೊಂಬರ್ಬೇಕಂದ್ರ ಇದ್ದೊಂದು ಬಸ್ ಸತಕ್ ಮಿಸ್ ಆತ್ರಿ ನಮ್ಮ ಮಕ್ಕಕ್ಕಂತಾನೆ. ಅಲ್ರಿ, ಯಾವರ ಟೆಂಪು ಟ್ಯಾಕ್ಸಿ ಅವಕರ ಹೋಗ್ಬೇಕಂದ್ರ ಅವು ಸತಕ್ ಬಂದಾಗ್ಯಾವ್ರಿ. ಹಿಂಗಾದ್ರೆ ಹೆಂಗೆ ಮಾಡೋದಂತಾನೆ. ಇವತ್ತು ಹೆಂಗಾದ್ರು ಹೂ ಮಾರೋದಂತ್ರಿ ಸೂಟ್ ಆತ. ಅಲ್ಲಿ ಇಲ್ಲಿ ತಿರುಗ್ಯಾಡಿ ಟೈಮ್ ಪಾಸ್ ಮಾಡಿ ಕಿಸೆದನ್ನು ನಾಲ್ಕು ದುಡ್ಡು ಹಾಳು ಮಾಡ್ಕೊಳ್ಳೋದು ಯಾಕ? ಇವತ್ತು ಹೆಂಗಾದ್ರು ದೌಣ್ ದುನಿ ಐತಿ. ಆ ಹಂಪಿ ಹೊಳಿ ಬಸವೇಶ್ವರನ ಜಾತ್ರೆ ಅತಿ ವಿಜೃಂಭಣೆಯಿಂದ ನಡೀತೈತಂತ. ಮತ್ತು ಅದ್ರಾಗ ಬಸವಕುಮಾರ್ ಸೌದತ್ತಿಯವ್ರು ರಚಿಸಿರೋದ ನಾಟಕ ಅಲ್ಲೇ ಐತಂತ. ಅಲ್ಲೇ ಯಾವ ಹುಡುಗ್ಯಾಡ ಪುಡ್ಗ್ಯಾಡ ಬರ್ತಾರ, ಅಲ್ಲೇ ನೋಡೊಂದು ಚಾಯ್ಸ್ ಮಾಡ್ಕೊಂಡ್ರ ಆತ. ಮಗ್ಗಲ ಮನೆ ಅಂಟರ್ ಮನೆಗೆ ತಮ್ಮನ ಮಗಳ ಬಂದಾಳಂತ 7 ಬಾರಿ ಹಾಕ್ಯಾಡ್ರಿ ಚೂಡಿದಾರ, ಯಪ್ಪ ಮಿಂಚುವಂಗ ಹಾಕ್ಯಾಡ್ರಿ ಚೂಡಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರೆದಾರ, ಈಕಿ ಕೂದಲ ನೋಡಿದ್ರು ಊರ ನೋಡುಗರು ಬೆನ್ನ ಹತ್ತತಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌನರ ಹುಡುಗ್ಯಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌನರ ಹುಡುಗ್ಯಾರ. ಮಗ್ಗಲ ಮನೆ ಅಂಟರ್ ಮನೆಗೆ ತಮ್ಮನ ಮಗಳ ಬಂದಾಳಂತ 7 ಬಾರಿ ಹಾಕ್ಯಾಡ್ರಿ ಚೂಡಿದಾರ, ಯಪ್ಪ ಮಿಂಚುವಂಗ ಹಾಕ್ಯಾಡ್ರಿ ಚೂಡಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರೆದಾರ, ಈಕಿ ಕೂದಲ ನೋಡಿದ್ರು ಊರ ನೋಡುಗರು ಬೆನ್ನ ಹತ್ತತಾರ, ಕಣ್ಣಿಗೆ ಬೀಳ್ತ ಪ್ರಿಯನಂತ ಹುಡುಗ್ಯಾರ, ಕಣ್ಣಿಗೆ ಬೀಳ್ತಾರ ಪ್ರಿಯನಂತ ಹುಡುಗ್ಯಾರ.
ಹೌದು, ಬೀಳ್ತಿರ್ಬೇಕು ಅವಂಗ, ಬೀಳ್ತಿರ್ಬೇಕು. ನೋಡ್ಯಾರ ಮತ್ತೆ ಅವಂದ ಕರಿ ಮಾರಿ. ಬಾಳ ಬಂಗಾರ ನೀನು, ಹಳಿಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನ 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 ತಾನಯ್ಯ, ಬೊಂಬೆ ನಾನಯ್ಯ. ಓ ಓ ಓ ಓ ಓ ಓ. ಬಾಳ ಬಂಗಾರ ನೀನು, ಹಳೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಮಾಮ.
ರಾಮ.
ಏ ಮಾಮ.
ನಿನ್ನ ಮದುವೆ ಆತ ಎರಡು, ನಿನ್ನ ಮದುವೆ ಆಗೈತಿ 2 ವರ್ಷ, ಮನೆ ಮನೆ ಬಂದೈತಿ ಗುಡ್ ನ್ಯೂಸ. ಲಂಗಾದವನ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚು ಮರ್ತಿನ್ನ ಕರೆದ್ರ ಆಚಣ್ಣ, ಚಾಚು ಮರ್ತಿನ್ನ ಕರೆದ್ರ ಆಚಣ್ಣ, ನೀ ಬಂದಿ ಅಂತೆ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗಾದವನ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹಾಗೆ ಅದು ಹಂಗನು?
ಮತ್ತಂಗ?
ಇಲ್ಲಿ ನಾ ಹಾಡ್ತೀನಿ ಕೇಳು.
ಹೇಳ ನನ್ನ ಬಂಗಾರಿ.
ಮಾಮ. ನೀನ ಸಿಗತಿ ಅಂತ ಇನ್ನು ಮದುವೆಯಾಗಿಲ್ಲ, ನೂರೆಂಟು ಹುಡುಗರ್ ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ರು ಯಾವನಿಗೂ ಎದೆಯಾಗ ಜಾಗಿಲ್ಲ, ಕಣ್ಣ ಮುಚ್ಚಿ ಮದುವೆಯಾಗ ನನಗೆ ಯಾರೋಗಿಲ್ಲ, ಸಾಯುತ್ತಾನೆ ಸಾಕ್ತನ ಬಾರೋ ಮಾವಯ್ಯ, ಏ ಸಾಯುತ್ತಾನೆ ಸಾಕ್ತನ ಬಾರೋ ಮಾವಯ್ಯ, ಈ ಕುಂತ ತಿನ್ನು ಒಟ್ಟ ದೊಡ್ಡದ ಎತ್ತನ ಮಾವಯ್ಯ ಮಾವಯ್ಯ.
ನೋಡಾಕ ಬಂದಿದ್ಲ ನಮ್ಮೂರ ಒಕಳೆ, ಹಣ್ಮ್ಯಾಗ ಹಚ್ಚಾಳ ಮಿಂಚಿ ನಟಿಕಳೆ. ನೋಡಾಕ ಬಂದಿದ್ಲ ನಮ್ಮೂರ ಒಕಳೆ, ಹಣ್ಮ್ಯಾಗ ಹಚ್ಚಾಳ ಮಿಂಚಿ ನಟಿಕಳೆ. ದುಂಡನ ಮಾರಿ ಮ್ಯಾಗ ಎಷ್ಟಾರ ಕಳೆ, ದುಂಡನ ಮಾರಿ ಮ್ಯಾಗ ಎಷ್ಟಾರ ಕಳೆ. ಬಂಗಾರಿ ನನ್ನ ಬಂಗಾರಿ, ಏನ ಚಂದ ಕಾಣತಿ ಗಜಗೌರಿ. ಬಂಗಾರಿ ನನ್ನ ಬಂಗಾರಿ, ಏನ ಚಂದ ಕಾಣತಿ ಗಜಗೌರಿ.
ಮಾಮ, ಏ ಮಾಮ, ಅಲ್ಲೇನ್ ನೋಡ್ತೀನಿ ನಾನು ನೋಡು, ಇಬ್ರು ಸೇಮ್ ಸೇಮ್ ಹಾಕೊಂಡ್ ಬಂದೀವಲ್ಲ ನಾವು.
ನಮ್ಮ ಬ್ರದರ್ ಅದಾರಲ್ಲ, ನಮ್ಮ ಬ್ರದರ್.
ನಾ ನೋಡಿ, ನಾವಿಬ್ರು ಮಾಮ ಇಬ್ರು ಸೇಮ್ ಹಾಕೊಂಡಿವಿಲ್ಲ ನಾವು.
ನೀನು ನನ್ನ ನೋಡಿ ಹಾಕೊಂಡ್ ಬಂದಿಲ್ಲ ಹುಡುಗಿ, ನನ್ನ ನೋಡಿ ಹಾಕೊಂಡ್ ಬಂದೆ.
ಕುರ್ಸ ಕುರ್ಸಾಲೆ ಹಳಿ ಕುರ್ಸಾಲ ನಾನು ನೋಡಿ ಹಾಕೊಂಡಿ.
ಚಂದದಿ ಬಿಡು.
ನನಗೆ ಗೊತ್ತಾತಳ, ಮತ್ತೆ ಹೆಂಗ್ ಹಂಗಿ ಚೇಂಜ್ ಆಗ್ತದ?
ಮಾಮ
ನಾ ಹೊರಗೆ ನಿಂತಿದ್ ನೋಡಿ ನೀ ಹಾಕೊಂಡ್ ಬಂದಿ.
ಕೇಳಿ. ನಂದರಾಗ ನಿಂದ ಎಲ್ಲ ನಿಂದರಾಗ ನಂದ, ನಂದರಾಗ ನಿಂದ ಎಲ್ಲ ನಿಂದರಾಗ ನಂದ, ನಂದರಾಗ ನಿಂದ ಎಲ್ಲ ನಿಂದರಾಗ ನಂದ, ನಿಂದರಾಗ ನಂದ ಎಲ್ಲ ರಾಗನಿಂದ
ನೆನಪಿಲ್ಲೇನ ಗೆಳತಿ ನಿನಗ ಮಲಗಿದ್ದ ಮನಗುಳಿಲಾರ್ದ
ಯಾವಾಗ ಯಪ್ಪ
ಗೋಕಾಕ ತನಕ ಬಂದ ಕೊಡಿಸಿನಿ ಗೆಳತಿ ನಿನಗ ರೋಜ.
ಏನಾತೀಗ?
ನೀ ಹಲೋ ಅಂದರ ಸಾಕ ಗೆಳತಿ ಆಗತಿದ್ದ ಪುಲ್ಲ ಚಾರ್ಜ. ಒಮ್ಮಿಲೆ ಬಿಡಾನ ಒಡದಂಗಾತ ಎಳ್ತಿ ಇದನ ಗಾಜ. ನೆನಪಿಲ್ಲೇನ ಗೆಳತಿ ನಿನಗ ಮಲಗಿದ್ದ ಮನಗುಳಿಲಾರ್ದ.
ಇಷ್ಟೇನು ಸಾಕನು? ಸಾಕ? ಏನು ಹೋಗಿಲ್ಲಿ ಮಾಮಗಳು ಹಾಡನ್ನಕತ್ತಾರ. ಏನು ಹೂಮಾರು ಬಹದ್ದೂರ್ ಹೊಡಕ.
ಏನ ನನ್ನ ಹುಡುಗಿ ಹೇಳ, ಏನ್ ಹೇಳ್ತಿ ಹೇಳ, ನೀನ ಹೇಳ, ಹೇಳಾಕ್ ಬಂದಿ ಹೇಳ.
ಏನ್ ಹೇಳಿ ನೀ ಹೇತ್ಕೋತ ಹೋಗ, ನೀ ಹೆಂಗ ಹೇಳ್ತಿ ನೋಡ ಹಂಗ ನಾನು ಹೇಳ್ಕೊತ ಬರ್ತೀನಿ.
ನಾನು ನೀನು ಹಂಗ ಹೇಳ್ಕಂತ ಬಂದ್ಬಿಡ.
ಏನು ವಟ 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 ಅನ್ಕೋಂತ ನಿಂತಿಯಲ್ಲ?
ಏ ಹುಡುಗಿ, ಆ ಬಸವೇಶ್ವರನ ಜಾತ್ರೆ ಸುದ್ದಿ ಹಳ್ಳೆ ಹುಡುಗಿ.
ಯಾವ ಬಸವೇಶ್ವರ ಜಾತ್ರೆ
ಆ ಹಂಪಿಹೊಳಿ ಬಸವೇಶ್ವರನ ಜಾತ್ರೆ ಸುದ್ದಿ, ಆ ಹಂಪಿಹೊಳಿ ಬಸವೇಶ್ವರನ ಜಾತ್ರೆ ಸುದ್ದಿ
ಎಲ್ಲಿ ಬರ್ತೈತಿ ಹಂಪಿ ಹೊಳಿ?
ಅದ ರಾಮದುರ್ಗ ತಾಲೂಕ ಸೋರೆಬನ ಪಕ್ಕದಾಗ ಬರ್ತೈತಿ ಹುಡುಗಿ. ಅಲ್ಲೇ ಹುಡುಗಿ ಬರ್ತೀನ ಹೋಗೋಣ ಜಾತ್ರೆಗೆ.
ಹಾ, ಅಷ್ಟು ಲೀಲಾ ಐತ್ಯಾ ಹಂಪಿ ಹೊಳಿ ಬಸವೇಶ್ವರನ ಜಾತ್ರೆ?
ಲೀಲಾ ಅಷ್ಟ ಅಲ್ಲಿ ಹುಡುಗಿ, ಆ ಬಸವೇಶ್ವರನ್ ತೇರ್ ಎಳಿದು ಅಮ್ಮ ನೀ ನೋಡಿದೆ ಅಂದ್ರ ಗಾಬರಾ ಬಿಡ್ತಿಲ್ಲ ಹುಡುಗಿ, ಗಾಬರಾ ಬಿಡ್ತಿ.
ಹಾ, ಅಷ್ಟು ದೂರ ಎಳಿತೈತ್ಯಾ ತೇರು?
ಅಷ್ಟು ದೂರ ಎಳಿತೈತ ಕೇಳ್ತಿಲ್ಲ ಸಿಂಗಾರಿ. 1 ಕಿಲೋಮೀಟರ್ ನೀರ್ ಹಾಸಿದ ಬಾಳಿ ಹೊಲದಾಗ ಎಳಿತೈತಲ್ಲ ಹುಡುಗಿ ಅದ.
ಅಲ್ಲ, ನೀರ್ ಹಾಸಿದ ಬಾರಿ ಹೊಲ್ದಾಗ ಆದ್ರ ಅದ್ರ ಗಾಳಿ ಕೆಸರ್ನ್ಯಾಗ ಸಿಕ್ಕಾಕೊಳ್ಳುದಿಲ್ಲೇನು?
ಏ ಗಿಡ್ಡಿ,
ಗಾಲಿ ಕೆಸರಿನಾಗ
ಸೊಮ್ಕೊಂಡ್ರ ಮಳೆ ಏನ್ಕತನ ಗಪ್ಪ ಕೂತ್ ನೀ ಏನ್ ಈಗ ಎಬ್ಸಾಕತ್ತಿಯಲ್ಲ?
ಏ ಗಿಡ್ಡಿ.
ಎಲ್ಲ ಮಾಮಗಳು ಸಂಪಾಗ್ಯಾರ.
ಕೈ ಕೊಟ್ಟಾಳೋ ಗಿಡ್ಡಿ ಲವ್ ಮಾಡುವಂಗ ಮಾಡಿ, ಆಕಿ ಚಿಂತೆ ಆಗ ಬಿಟ್ಕೊಂಡ ತಿರುಗಾಡತೆ ಮಳ ಉದ್ದ ದಾಡಿ. ಆಕಿ ಚಿಂತೆ ಆಗ ಬಿಟ್ಕೊಂಡ ತಿರುಗಾಡತೈನಿ ಮಳ ಉದ್ದ ದಾಡಿ. ಕೈ ಕೊಟ್ಟಾಳೋ ಗಿಡ್ಡಿ ಲವ್ ಮಾಡುವಂಗ ಮಾಡಿ, ಕೈ ಕೊಟ್ಟಾಳೋ ಗಿಡ್ಡಿ ಲವ್ ಮಾಡುವಂಗ ಮಾಡಿ, ಆಕೆ ಚಿಂತೆ ಆಗ ಬಿಟ್ಕೊಂಡ ತಿರುಗಾಡತೈನಿ ಮಳ ಉದ್ದ ದಾಡಿ. ಆಕೆ ಚಿಂತೆ ಆಗ ತಿರುಗಾಡತೈನಿ ಬಿಟ್ಕೊಂಡ ಮಳ ಉದ್ದ ದಾಡಿ. ಎಲ್ಲಿ ಬಿಟ್ಟಿದ್ವಿ?
ನೀ ಏ ಅಲ್ಲೋ ಅಬ್ರು ಇಲ್ಲ, ಅಲ್ಲೋ ಅಬ್ರು ಇಲ್ಲ ಗಬ್ರು, ನಿನಗೆ ಏಟ್ ನಾಚಿಕೆ ಮಾನ ಮರದ ಐತಿಲ್ಲ?
ಐತಿ.
ಗೆಡ್ಡಿ ಅಲ್ಲಿ ಬೇಡ ಎರಡು ಸಲ ಹೊಯ್ಕೊಂಡಿ ನಿನಗ ಹಂಗ ಅಂತೆಲ್ಲ ಕೊಡ್ಸಾಲೆ ಹರಿ ಕೊಡ್ಸಾಲೆ.
ಇಲ್ಲಿ ಬಾ ಇಲ್ಲ ಮಗ್ಲ
ಇದ್ರು ಮಾಮ ಇಬ್ರದ್ದು ಹೈಟ್ ಒಂದೈತಳ.
ಹುಡುಗಿ. ಕೆಸರಿನಾಗ ಗಾಲ ಸಿಗುದಿಲ್ಲ ಅಂದಿಲ್ಲ ಹುಡುಗಿ. 1 ಕಿಲೋಮೀಟರ್ ಬಾಳೆ ಹೊಲದಾಗ ಹಲೋ
8-10 ಮಂದಿ.
ಲೇ ಹುಡುಗಿ, ಕೆಸರಿನ ಗಾಳಿ ಸಿಗುದಿಲ್ಲ ಅಂದಿಲ್ಲ ಹುಡುಗಿ.
ಹಾ
ಒಂದು ವರ್ಷ ನಾನು ಸಣ್ಣವನಿದ್ದಾಗ ನಮ್ಮ ಮನೆಯಾರ ಕೂಡಿ ಜಾತ್ರೆಗೆ ಹೋಗಿದ್ದೆ ಹುಡುಗಿ.
ಹಾ ಹಾ ಹೇಳ್ಬಿಡು.
ನಿನ್ನ ಮುಂದೆ ಹೇಳ್ತಾನೆ ಸಿಂಗಾರಿ, ತೇರ್ ಎಳ್ಕೊಂತ ಹೋಗಿ ತನ್ನ ಮೆಟ್ಟಿಗೆ ನಿಂತ್ರ ನಿಂತ ಕಳೆಯಕನ್ನ ದೊಡ್ಡ ಮಳೆ ಆಗ್ಬಿಡ್ತೈತೆ ಹುಡುಗಿ, ಮಳೆ ಆಗ್ಬಿಡ್ತತೆ. ಆಮೇಲೆ ತೇರ್ ಎಳ್ಯಾಕ ಬಂದ ಜನ ಎಲ್ಲ ಅರ್ಬಿ ತೋಸ್ಕೊಂಡ ತೇರ್ ಎಳಿಯೋದು ಅಲ್ಲೇ ಬಿಟ್ಟು ಓಡಿ ಹೋಗ್ಬಿಡ್ತಾರಲ್ಲೇ ಹುಡುಗಿ, ಓಡಿ ಹೋಗ್ಬಿಡ್ತಾರ.
ಹಾ ಹಾ ಮುಂದ
ಮತ್ತೇನಂತ ಕೇಳ್ತೀರಿ ಸಿಂಗಾರಿ, ತೇರ್ ಎಳ್ಕೊಂತ ಹೋಗಿ ಅಲ್ಲೇ ಬಿಟ್ರ ಊರಿನ 8-10 ಜನ ಹಿರಿಯರ ಆ ತೇರಿನ ಹಗ್ಗ ಹಿಡ್ಕೊಂಬಂದ್ರ ಹಿಂದಿಂದ ಹಂಗ ಬರ್ತಿತ್ತಂತಲೇ ತೇರ.
ಹಾ ಮತ್ತೆ ಹಾ
ಹುಡುಗಿ ಆ ಬಸವೇಶ್ವರನ್ ಗತ್ತ ನೋಡಲೇ ಗತ್ತ
ಅಂತೂ 8-10. ಹಾ ಹಾಕ್ರಿ. ಜೈ ಹಿಂದ ಜಿಗಿ ಮುಂದ ಸಾಕ. ಮತ್ತೇನು ಮಾತಾಡ್ಸಿ ಕೊಡಲ್ಲ, ಕೂಗ ಹೊಡಿತೀರಿ ಹಂಗ.
ಲೇ ಹುಡುಗಿ, ಆ ಬಸವೇಶ್ವರನ ಜಾತ್ರೆದ
ಅಂತೂ 8-10 ಮಂದಿದಿಂದ ಹೇಳ್ತಿರ್ಬೇಕಾರ ಭಾಳ ಪವಾಡ ಇರ್ಬೇಕು. ಮತ್ತು ನೀ ಇಷ್ಟು ಹೇಳಕತ್ತಿ ಅಂದ್ರ ನನಗೂ ಆ ಜಾತ್ರೆ ನೋಡ್ಬೇಕಂತ ಆಸೆ ಐತಿ. ಆದ್ರ ಆದ್ರ ಆದ್ರ
ಆದ್ರ ಆದ್ರ ಅಂತ ಕೇಳ್ತಿರ್ಲಿಲ್ಲ ಹುಡುಗಿ, ಹೋಗೇ ಬಿಡು ಲೇ ಆ ಜಾತ್ರೆಗೆ ಹೋಗೇ ಬಿಡುನು.
ಏ ಮತ್ತು ನಮ್ಮಪ್ಪದಲ್ಲ ತಿಪ್ಪ ಅಮ್ಮ ಕಳ್ಸಂಗಿಲ್ಲ.
ನೀ ಯಾಕೆ ಚಿಂತೆ ಮಾಡ್ತಿಲ್ಲ ಹುಡುಗಿ? ನೀವು ಒಂದು ಗಟ್ಟಿ ಮನಸ್ಸು ಮಾಡಿ ಹ್ಞೂ ಅನ್ನ, ನಿಮ್ಮ ಅಪ್ಪ ಚೆನ್ನಪ್ಪ ಕೊಡ್ತಾನೆ ಒಂದು ಹೇಳ್ತಾರದ ಪುಡಿ.
ಮತ್ತ ಅಂದಂಗ ಇವತ್ತು ಹತ್ತಲ ನಿಂದ ಕೀಲಿ ಇಲ್ಲಾರ್ದ ಚಕ್ಕಡಿ
ಹಲೇ ಹುಡುಗಿ ಹತ್ತಿ
ತೊಂದ್ ನೋಡಿ ನೋಡುನು, ತೊಂದ್ ನೋಡಿ ನೋಡುನು.
ಅಂತ ಅದ್ರೊಳಗೆ ಎಕ್ಸ್ಪರ್ಟ್ ಅದಿನ, ಎಲ್ಲ ಹೈಸ್ಕೂಲ್ದಾಗ ಕಲ್ತು ಬಿಟ್ಟಿನಿ ನೋಡು. ಹೆಂಗ ನಮ್ಮ
Okay, thank you.
ಲೇ ಹುಡುಗಿ, ಎತ್ತಿನ ಬಂಡಿ ಹೂಡಿ ಆ ಕೊಲ್ಲಾರಿ ಕಟ್ಟಿ, ಕೊಲ್ಲಾರಿ ಕಟ್ಟಿದ ಬಂಡ್ಯಾಗ ನಾನು ನಿನಗೂ ಕುತ್ಕೊಂಡು ಹೊರಟು ಬಿಟ್ಟಿವಿ ಅಂದ್ರ ಕಣ್ಣು ಮುಚ್ಚಿ ಕಣ್ಣು ತೆಗಿಡ್ದ ಆ ಬಸವೇಶ್ವರನ ಜಾತ್ರೆಗೆ ಇರ್ತೇವೆ ಲೇ ಹುಡುಗಿ.
ರಾಮ ಲಕ್ಷ್ಮಣ ಅನ್ಬೇಕೆಲ್ಲ ಕುರ್ಸಾಲೆ.
ಅನ್ನಂತ ಮುಂದ
ಚಾಲ ಮಾಡ ಮತ್ತೆ ನಿನ್ನ ಕೀಲಿಲ್ಲಾರ ಚಕ್ಕಡಿ.
ಚಲೋ ಮಾಡೇ ನೋಡಲೇ ಹುಡುಗಿ. ಈಗ
ಲಡವರಾಗ ಕಚ ಕಚ ಕಡಿಗಿ ಕರತನ ಬಡದಲ್ಲ ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗಿಲ್ಲ.
ಮೇಡಮ್ ಮಾರ
ಹೇಳ್ರಿ ಕಾಕಾರ.
ತಿಂಡಿತ್ತಂದ್ರ
ಇತ್ತಂದ್ರ
ಕರೆ ಕರೆನ ಬರ್ಬೇಕ,
ತಿಂಡಿತ್ತಂದ್ರ.
ಇತ್ತಂದ್ರ
ಕರೆ ಕರೆನ ಬರ್ಬೇಕ.
ಅರ್ಬಿ ಕಳೆದು ಬಾ.
ಅರಿಬಿ ಕಳಿಸಿ ಬಾ ಮಾವ, ಅರ್ಬಿ ಕಳೆದು ಬಾ ಅಂತ ನನ್ನ ಹೇಳಂಗ.
ಓ ಏ ಹಂಗ ಅನ್ಬಾಡ್ರಪ್ಪ ನಮ್ಮ ಹುಡುಗಿಗೆ, ನನಗೆ ತ್ರಾಸಕತೆ.
ಅರಿಬಿ ಮಾವ ಅರ್ಬಿ ಕಳೆದು ಬಂದ ಏನ್ ಮಾಡೋನು?
ಏ ಅರ್ಬಿ ಕಡೆಯಿಂದ ಏನು ಅವ್ರು ಹಂಗ ಹೇಳ್ತಾರ, ನಮ್ಮ ಅವ್ರ ಮಾತು ಕೇಳ್ಬೇಡ.
ಸರ್ಕಸ್ ಮಾಡೋನು.
ಏ ಗಿಡ್ಡಿ,
ಹೊಯ್ಕೋತನ ಮತ್ ಲಾಪ್ ಲಾಪ್ ಹೊಯ್ಕೋತನ.
ಏ ಗಿಡ್ಡಿ, ಹೊಡಿ ಒಂದು ಗಜ್ಜ.
ಲೇ ಹುಡುಗಿ, ನೀ ಇರುದ ಗಿಡ್ಡದಿ, ಮತ್ ಮತ್ ಗಿಡ್ಡಿ ಅನ್ನಾರ ಏನು ದೊಡ್ಡ ಅನ್ಬೇಕು ಅವ್ರು ನಿನಗ?
ಕರೆ ನಿನ್ನ ಲವರ್ ಮೇಲೆ ಆನ್ ಮಾಡ ಗಿಡದಿನ.
ನೀನ್ ನನ್ನ ಲವರ್ ಮಗನ ನೀ ಗಿಡ್ಡಿನ ಅದಿ ನೋಡ್ಬೇಕ.
ಏನ ಬಾರಿಗೆಟ್ಟಿರಿ?
ನಡುವೂರಾಗ ಕಸ ಕಸ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ಕುಲದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದನ ಕಡೆಕಾಗಿ ಬಾರಲ್ಲ ಹಿಂದಿಂದ, ಗೆಳತಿ ನೋಟನ ಮುಂದಿಂದ, ಸಜ್ಜಾಗಿ ನಿಂತ ನಿನ್ನ ಏನಾಕತೆಯಾಗಲಿ ಗೆಳತಿ ಇಲ್ಲ ಸಂಬಂಧ, ಏನಾಕತೆಯಾಗಲಿ ಗೆಳತಿ ಇಲ್ಲ ಸಂಬಂಧ. ಓರಿಗೋರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುತ್ತನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಹೋಳನ ಹೆಣನ ಕಟಿಕೊಂಡ ಸಾಲಿಗ ದಿನ ಹೊದವಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದು ಆಗೈತಿ ನೀ ಹೋದ ಮ್ಯಾಲ. ನಡುವೂರಾಗ ಕಸ ಕಸ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ಲಾ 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 ಲಾ.